ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಹೊರಗಡೆ ಹೋಗಿರ್ತಾರೆ. ಅಷ್ಟರಲ್ಲಿ ಇನ್ನೂ ಟೈಮ್ ಆಗುತ್ತೆ ಡಾಕ್ಟ್ರು ಬರೋದು, ಬಾರಮ್ಮ ಹೋಗಿ ಅಲ್ಲೆಲ್ಲ ಏನೇನು ಅಂತ ಕೇಳ್ಕೊಂಡು ಬರೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಅಷ್ಟರಲ್ಲಿ ಅವರಮ್ಮ ಫೋನ್ ಮಾಡ್ತಾರೆ, ರೋಹಿಣಿ ಕೂಡ ಬಂದುಬಿಡ್ತಾಳೆ. ಆಗ ರೋಹಿಣಿ ಬಂದಿರೋದನ್ನು ನೋಡಿ ಅವರಮ್ಮ ಖುಷಿ ಪಡ್ತಾ ಇರ್ತಾರೆ. ಅಮ್ಮ ನೀನು ಇದೆಯಾ ಅಲ್ವಾ, ನಾನು ಕಣ್ಣು ಓಪನ್ ಮಾಡಿದಾಗ ನಿನ್ನನ್ನೇ ಫಸ್ಟ್ ನೋಡಬೇಕು ಅಂತ ಹೇಳಿ ಹೇಳಿರ್ತಾನೆ. ಸರಿ ಪುಟ್ಟ ಅಂತ ಹೇಳ್ತಾಳೆ. ಡಾಕ್ಟರ್ ಬಂದು ಎಲ್ಲ ಚೆನ್ನಾಗಿದೆ ಅಮ್ಮ, ಏನಾದರೂ ಇತ್ತು ಅಂತ ಅಂದರೆ ಮತ್ತೆ ನೀವು ಬರಬೇಕಾಗುತ್ತೆ, ಏನಾದರೂ ಪೇಯ್ನ್ ಇತ್ತು ಅಂತ ಹೇಳಿದರೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತೀವಿ, ಅದನ್ನು ಯೂಸ್ ಮಾಡ್ತಾಯಿರಿ, ಚೆಕಪ್ಪಿಗೆಲ್ಲ ಅಲ್ಲೇ ಪಕ್ಕದಲ್ಲಿರೋ ಹಾಸ್ಪಿಟಲ್ಸ್ನ ನೋಡಿ ಅಂತ ಹೇಳಿದಾಗ ಸರಿ ಸರ್ ಆಯಿತು ಅಂತ ಹೇಳ್ತಾರೆ. ಇವಾಗ ಡಿಸ್ಚಾರ್ಜ್ ಮಾಡೋಣ ಪುಟ್ಟ, ನೋಡು ನಿನ್ನ ಕಣ್ಣಲ್ಲಿ ಬ್ಯಾಂಡೇಜ್ ಏನಿದೆ ಅದನ್ನು ಓಪನ್ ಮಾಡ್ತೀವಿ, ನೀನು ನಿಧಾನವಾಗಿ ಕಣ್ಣು ಓಪನ್ ಮಾಡಬೇಕು ಆಯಿತಾ ಅಂತ ಹೇಳಿದಾಗ ಓಕೆ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು, ಇವಾಗ ನಿಧಾನವಾಗಿ ಓಪನ್ ಮಾಡು ಅಂತ ಹೇಳಿ ಓಪನ್ ಮಾಡಿಸ್ತಾರೆ. ಆಗ ಓಪನ್ ಮಾಡ್ತಾನೆ. ಅಮ್ಮ ಅಂತ ಹೇಳಿ ಕರೀತಾನೆ. ಆಗ ಕ್ರೀಶ್ ಅಂತ ಹೇಳಿ ಓಡ್ ಬಂದು ತಪ್ಕೋತಾಳೆ. ಅವರಮ್ಮ ಕೂಡ ಖುಷಿ ಪಡ್ತಾ ಇರ್ತಾರೆ. ಆಗ ಅಮ್ಮ ಅಮ್ಮ ಯಾಕಮ್ಮ ಇಷ್ಟು ದಿನ ನೀನೇ ನನ್ನ ಅಮ್ಮ ಅಂತ ಹೇಳಿ ಕರೆದು ಹೇಳಿರಲಿಲ್ಲ, ನನ್ನ ಅಮ್ಮ ಅಂತಲೂ ಕರೆದಿಲ್ಲ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಪುಟ್ಟ ನಾನೇ ಆಗಿ ನಿನ್ನ ಅಮ್ಮ ಅಂತ ಹೇಳೋವರೆಗೂ ಕರಿಬಾರ್ದು ಅಂತ ಹೇಳಿ ನಾನೇ ಹೇಳಿರಲಿಲ್ಲ ಪುಟ್ಟ ಅಂತ ಹೇಳಿ ಹೇಳ್ತಾಳೆ. ಇವನಿಗೂ ಕೂಡ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆಗ ಅವರ ಅಮ್ಮ ಇಬ್ಬರು ಖುಷಿ ಪಡ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ ಸೂರ್ಯ ಕೂಡ ಇಬ್ಬರು ಬಂದುಬಿಡ್ತಾರೆ. ಅವರಿಬ್ಬರು ಆಟ ಆಡ್ತಾ ಇರೋದನ್ನ ನೋಡಿ ಇವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಅಲ್ಲ, ಈ ಪೌಡ್ರಮ್ಮ ಏನು ಈ ಮಗುನ ಇಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ದಾಳ ಅಂತ ಕೇಳಿ ಕೇಳ್ತಾನೆ. ಆಗ ಅಯ್ಯೋ ಬಿಡ್ರಿ ಪಾಪ ಅಂತ ಹೇಳಿದಾಗ, ಅಲ್ಲ ಕಣಮ್ಮ ನೀನು ಸರಿಯಾಗಿ ಅಬ್ಸರ್ವ್ ಮಾಡಲ್ಲ ಕಣಮ್ಮ, ನನಗೆ ಗೊತ್ತಾಗ್ತಾ ಇಲ್ಲ ಈ ಪೌಡ್ರಮ್ಮನ ಆಟಗಳು ಏನು ಅಂತ ಹೇಳಿದಾಗ, ರೀ ನಾವು ಹೇಗೆ ಕೃಷ್ಣ ನೋಡೋದಕ್ಕೆ ಬಂದಿದ್ದೀವಿ ಹಾಗೆ ಅವರು ಬಂದಿದ್ದಾರೆ, ಮನೆಯಲ್ಲಿ ಇದ್ದಾಗ ಅವನ್ನ ನೋಡಿ ಆಟಾಡಿ ತುಂಬ ಖುಷಿಯಾಗಿರುತ್ತೆ, ಅವ್ರಿಗೂ ನೋಡಬೇಕು ಮಾತಾಡಿಸ್ಬೇಕು ಅನಿಸಿರುತ್ತೆ, ಅದಕ್ಕೆ ಬಂದಿದ್ದಾರೆ. ಆದರೆ ಇದು ಯಾಕೋ ಆ ಥರ ಅನ್ನಿಸ್ತಾ ಇಲ್ಲ, ಇದು ಬೇರೆ ಥರನೇ ಅನ್ನಿಸ್ತಾ ಇದೆ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ಕೂತಿರ್ತಾರೆ, ಸೂರ್ಯ ಮೀನಾ ಕೂಡ ಕೂತಿರ್ತಾರೆ. ಅಷ್ಟೆಲ್ಲ ಅವ್ನ ಫ್ರೆಂಡ್ ಬಂದು ಮದುವೆ ಇನ್ವಿಟೇಷನ್ ಕೊಡೋದಕ್ಕೆ ಬರ್ತಾನೆ. ಏ ಬಾರೋ, ಏನೋ ಹೆಂಗೆ ಅಪರೂಪಕ್ಕೆ ಬಂದ್ಬಿಟ್ಟೆ ಅಂತ ಹೇಳಿ ಕೇಳಿದಾಗ, ಅಯ್ಯೋ ನಮ್ಮ ಅಣ್ಣನ ಮದುವೆ ಫಿಕ್ಸ್ ಆಯಿತು ಕಣೋ, ಅದಕ್ಕೆ ಕಾರ್ಡ್ ಕೊಡೋದಕ್ಕೆ ಬಂದೆ ಅಂತ ಹೇಳಿದಾಗ, ಓ ಹೌದಾ ಬಾಬಾ ಅಂತ ಹೇಳ್ತಾ ಇರ್ತಾನೆ. ಏನು ಸಮಾಚಾರ ಅಂತ ಹೇಳಿದಾಗ, ಚೌಲ್ಟ್ರಿಲಿ ಆಗ್ತಾ ಇದೆ ಕಣೋ, ನೀವೆಲ್ಲರೂ ಬರಬೇಕು ಅಂತ ಹೇಳಿದಾಗ, ಲೋ ಮಗ ನಿಮ್ಮ ಅಣ್ಣನ ಮದುವೆ ಅಂತ ಹೇಳ್ತಾ ಇದೀಯಾ, ನಾವೆಲ್ಲರೂ ಬರ್ತೀವಿ, ಆದರೆ ಆ ಮದುವೆನಲ್ಲಿ ನೀನು ಇರ್ಬೇಡ ಕಣೋ, ಎಲ್ಲಾದರೂ ಓಡೋಗ್ಬಿಡು ಅಂತ ಹೇಳ್ತಾನೆ. ಯಾಕೋ ಈಗ ಹೇಳ್ತಾ ಇದೆಯಾ, ನೋಡು ನಿಮ್ಮ ಅಣ್ಣ ಏನಾದರೂ ಮದುವೆ ಬೇಡ ಅಂತ ಓಡೋಗ್ಬಿಟ್ಟ ಅಂತಂದರೆ ಅವಳನ್ನ ನೀನೇ ಕಟ್ಕೊಂಡು ಅನುಭವಿಸ್ಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಆಗ ಇದನ್ನೆಲ್ಲ ಕೇಳಿ ಅವ್ರ ಮನೆಯವರೆಲ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಸೂರ್ಯ ತಮಾಷೆಗೆ ಹೇಳ್ತಾ ಇದ್ರು ಕೂಡ ಮೀನಾ ತುಂಬ ಬೇಜಾರು ಮಾಡಿಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಅಯ್ಯೋ ನಾನೇನೋ ಹೇಳ್ದೆ ನಡಿ ಮಗ ಅಂತ ಹೇಳಿದಾಗ, ಫುಲ್ ತಮಾಷೆ ಮಾಡ್ತೀಯ ಕಣೋ ನೀನು, ನಡಿ ನಡಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ನೋಡಿದೆ ರೋಹಿಣಿ, ಅವಳ ಗಂಡನೇ ಅವಳನ್ನ ತುಬುಕ್ ತುಬುಕ್ ಅಂತ ಹೇಳಿ ಹಾಗೆ ಬಟ್ಟೆ ಸುತ್ಕೊಂಡು ಉಗ್ದ್ಬಿಟ್ಟೋದ. ಆದರೆ ಇದಕ್ಕೆ ಏನೂ ಅರ್ಥ ಆಗಲಿಲ್ಲ. ನನ್ನ ಗಂಡ ನನ್ನ ಗಂಡ ಅಂತ ಹೇಳಿ ಕೊಚ್ಕೊಂಡು ಓಡಾಡತ್ತೆ ಅಂತ ಹೇಳಿ ಹೇಳ್ತಾರೆ. ಇವ್ರು ನಗ್ತಾ ಇರ್ತಾರೆ. ಮೀನಾ ತುಂಬಾ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಇದಿಷ್ಟು ಶುಕ್ರವಾರದ ಒಂದು ಪುಟ್ಟ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್.